ನಮಸ್ಕಾರ. ಇಂದು ಶಿರಾ ತಾಲ್ಲೂಕಿನ ಮದಲೂರು ಏನು ನಮ್ಮ ಜೀವನಾಡಿ ನದಿ ಇದೆ, ಕೆರೆ, ಇದಕ್ಕೆ ಡಿಸೆಂಬರ್ 6ನೇ ತಾರೀಕು ಒಂದು ಐತಿಹಾಸಿಕ ದಿನವಾಗಿ ಅವತ್ತು ಒಂದು ಬಾಗಿನ ಕಾರ್ಯಕ್ರಮ ಹಾಗೂ ಗಂಗಾ ಪೂಜೆ ಹಾಗೂ ತೆಪ್ಪೋತ್ಸವ ಒಂದು ಹಮ್ಮಿಕೊಡ್ಬೇಕು ಅಂತೇಳಿ ನಮ್ಮ ಈ ಭಾಗದ ಎಲ್ಲ ಮುಖಂಡರ ಜೊತೆಗೆ ಒಂದು ಪೂರ್ವ ಸಿದ್ಧತೆ ನೋಡ್ಕೊಳಕ್ಕೆ ಬಂದಿದ್ದೀವಿ. ಇವತ್ತು ಶ್ರೀಯುತ TB Jayachandra ಸಾಹೇಬರು ಅವರು ನೀರಾವರಿ ಬಗ್ಗೆ ಅಪಾರ ಜ್ಞಾನವುಳ್ಳ ವ್ಯಕ್ತಿ. ಹಾಗಾಗಿ ಅವರು ಮುಂದೆ ದೂರದೃಷ್ಟಿಯಿಂದ ಇಟ್ಕೊಂಡು ಅವರೇನೆ ಸ್ವಂತ ಹೈಕೋರ್ಟಲ್ಲಿ ಇದೇ ದಿನ ಇವತ್ತು 26/11/2011ರ ಒಂದು ಅವರೇ ಸ್ವತಃನೇ ಅವರೇ ಹೋಗಿ ಒಂದು ಈ ಒಬ್ಬ ವಕೀಲರಾಗಿ ಆರ್ಗ್ಯುಮೆಂಟ್ ಮಾಡಿ ಇಲ್ಲಿ ಈ ಭಾಗದ 11 ಕೆರೆಗಳಿಗೆ ನೀರರ್ಸೋಕ್ಕೆ ಅವರು ಒಂದು ಕೇಸ್ ಗೆದ್ದಿದ್ದಂಥ ಶುಭ ದಿನ ಇವತ್ತು. ಹಾಗಾಗಿ ಇವತ್ತು ಪೂರ್ವ ಸಿದ್ಧತೆಯ ಕಾರ್ಯಕ್ರಮಕ್ಕಾಗಿ ನಾವು ಇಲ್ಲಿ ನೋಡೋಕ್ಕೆ ವೀಕ್ಷಣೆಗೆ ಬಂದಿದ್ದೀವಿ. ಈ ಭಾಗದ ಮುಖಂಡರು ಎಲ್ಲ ಮುಖಂಡರ ಜೊತೆಗೆ ಇವತ್ತು ಏನು ನಾವು ತೆಪ್ಪೋತ್ಸವ ಮಾಡಕ್ಕೆ ಹೊರಟಿದ್ದೀವಿ. ಇವತ್ತು ಶಿರಾ ತಾಲೂಕಿನಲ್ಲಿ ಒಂದು ಬರದ ನಾಡಿನ ಭಗೀರಥ ಅಂದರೆ ಅವರು ನಮ್ಮ ಶ್ರೀಯುತ TB Jayachandra ಸಾಹೇಬರು. ಏಕೆಂದರೆ ಇವತ್ತು ಶಿರಾ ಕೆರೆಗಿರ್ಬೋದು, ಕಳ್ಳಂಬೆಳ್ಳ ಕೆರೆಗಿರ್ಬೋದು, ಮದ್ಲೂರು ಕೆರೆಗಿರ್ಬೋದು, ಇನ್ನೂ ಗೌಡಗೆರೆ ಮತ್ತು ಹುಲಿಕುಂಟೆ ಹೋಬಳಿಗೂ ಏನಾದರೂ ನೀರಿನ ವ್ಯವಸ್ಥೆ ಒಂದು ಮಾಡ್ತೀನಿ ಅಂತ ಹೇಳಿ ಒಂದು ಭರವಸೆ ಕೊಟ್ಟಿದ್ದಾರೆ. ಅವರು ಆದಷ್ಟು ಬೇಗ ಮಂತ್ರಿ ಆಗಲಿ, ಮಂತ್ರಿಯಾಗಿ ನಮ್ಮ ಗೌಡಗೆರೆ ಮತ್ತು ಹುಲಿಕುಂಟೆ ಭಾಗದ ರೈತರ ಸಮಸ್ಯೆನೂ ಒಂದು ಈಡೇರಿಸಲಿ ಅಂತ ಈ ಟೈಮಲ್ಲಿ ಮನವಿ ಮಾಡ್ತೀನಿ ಅವ್ರಿಗೆ. ಹಾಗಾಗಿ ಡಿಸೆಂಬರ್ 6ನೇ ತಾರೀಕು ಈ ಸುತ್ತಮುತ್ತ ಭಾಗ ಅಂದರೆ ಹಿರಿಯೂರು ಮತ್ತು ಚಳ್ಳಕೆರೆ, ಪಾಗೋಡ, ಮಡಕಶಿರ, ಶಿರಾ ಇಷ್ಟು ರೈತರಿಗೆ ಈ ಕೆರೆಯಿಂದ ಉಪಯೋಗ ಆಗಿದೆ. ಹಾಗಾಗಿ ಈ ನೀರು ಬಂದಿರೋದ್ರಿಂದ ಉಪಯೋಗ ಆಗಿದೆ. ಈ ಭಾಗದ ಎಲ್ಲ ರೈತರು ಯಾವುದೇ ಪಕ್ಷಾತೀತ ಜಾತ್ಯತೀತವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲ 5 ತಾಲ್ಲೂಕಿನ ಜನತೆಯಲ್ಲಿ ಮನವಿ ಮಾಡ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಈ ದಿನ ನಾವು ಮದಲೂರು ಕೆರೆ ಗಂಗಾ ಪೂಜೆ ಮತ್ತು ಬಾಗಿನ ಅರ್ಪಿಸೋ ಕಾರ್ಯಕ್ರಮವನ್ನು 6ನೇ ತಾರೀಕು, ಡಿಸೆಂಬರ್ 6ನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಆ ಪ್ರಯುಕ್ತ ಇವತ್ತು ತೆಪ್ಪೋತ್ಸವ ಮಾಡೋದ್ರ ಬಗ್ಗೆ ಒಂದು ಪೂರ್ವಭಾವಿಯಾಗಿ ಮತ್ತು ಒಂದು ವಿಸಿಟ್ ಮಾಡಿ, ಕೆರೆನ ವಿಸಿಟ್ ಮಾಡಿ ಇದು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು, ಆಮೇಲೆ ಈ ದೇವ್ರ ಮೂರ್ತಿ ಕುಂಡಿಸ್ಕೊಂಡು ತೆಪ್ಪೋತ್ಸವ ಮಾಡುವಾಗ ಏನೇನು ನಾವು ಪ್ರಿಕಾಷನರಿ ತಗೋಬೇಕು, ಆಮೇಲಿಂದ ಸಾಹೇಬರು ಜೊತೆ ಹೋಗೋದ್ರಿಂದ ಅವ್ರಿಗೆ ಏನೇನು ಪ್ರಿಕಾಷನರಿ ತಗೋಬೇಕು ಅನ್ನೋದ್ರ ಬಗ್ಗೆ ಮಾತಾಡೋದಕ್ಕೆ ಇವತ್ತು ನೋಡೋದಕ್ಕೆ ಬಂದಿದ್ವಿ. ಇವತ್ತೆಲ್ಲ ನಾವೆಲ್ಲ ಗ್ರಾಮಸ್ಥರು, ಎಲ್ಲ ಮುಖಂಡರುಗಳು ಎಲ್ಲ ಜೊತೆಗೆ ಬಂದ್ವಿ. ಇದು ಒಂದು ಐತಿಹಾಸಿಕ ಅಂತ ಇದು ಮದಲೂರು ಕೆರೆ. ಏಕೆಂತಂದರೆ ಈ ಕೆರೆ ಬಗ್ಗೆ ಎಷ್ಟು ಹೇಳಿದ್ರು ಸಾಲಲ್ಲ, ಪದಗಳೇ ಇಲ್ಲ. ಈ ಕೆರೆ ಅನುಕೂಲದ ಬಗ್ಗೆ, ಈ ಕೆರೆ ಒಂದು ಸೀಪೇಜ್ ಬಗ್ಗೆ, ಈ ಕೆರೆ ಒಂದು ಸಾರ್ವಜನಿಕವಾಗಿ ಸೀಪೇಜ್ ಆಗ್ತಿರೋದ್ರ ಬಗ್ಗೆ ಹೇಳಿದ್ರೆ ಎಷ್ಟು ಪದಗಳೇ ಸಾಲದು. ಈ ಕಡೆ ಮಡಕ್ಷಿರ ಇರ್ಬೋದು, ಆ ಕಡೆ ಪಾವಗಡ ಇರ್ಬೋದು, ಈ ಕಡೆ ಶಿರಾ ಇರ್ಬೋದು, ಪಕ್ಕ ಹಿರಿಯೂರು ಇರ್ಬೋದು. ಈ 4 ತಾಲೂಕುಗಳಿಗೂ ಇದೊಂಥರ ಜೀವನದಿ ಆಗಿದೆ. ಒಂದು ಕಾಮಧೇನು ಆಗಿದೆ, ಜೀವನದಿ ಆಗಿದೆ. ಇವತ್ತು ಈ ಒಂದು ಪೂಜೆಯನ್ನ ಈ ಒಂದು ಏಕೆಂದರೆ ಸತತವಾಗಿ ಈಗ ನಮ್ಮ ಜಯಚಂದ್ರ ಸಾಹೇಬರ ಒಂದು ಆಶೀರ್ವಾದದಿಂದ, ಜಯಚಂದ್ರ ಸಾಹೇಬರ ಒಂದು ಹೋರಾಟದಿಂದ 4ನೇ ಸಾರಿ ಕೋಡಿ ಹೋಗ್ತಾ ಇದೆ, ಕೋಡಿ ಹೋಗಿದೆ. ಈ ಒಂದು ಗಂಗಾ ಪೂಜೆಯನ್ನ ಮತ್ತೆ ಈ ಒಂದು ತೆಪ್ಪೋತ್ಸವ ಕಾರ್ಯಕ್ರಮವನ್ನ ಬಹಳ ವಿಜೃಂಭಣೆಯಿಂದ ಮಾಡಬೇಕು ಅಂತ ಎಲ್ಲ ಸಾರ್ವಜನಿಕರು, ರೈತರು, ಸಾರ್ವಜನಿಕರು, ಎಲ್ಲರೂ ಮುಖಂಡರುಗಳು ಎಲ್ಲ ಬಂದು ಕೇಳಿದಾಗ ಜಯಚಂದ್ರ ಸಾಹೇಬರು ಅವ್ರಲ್ಲಿ ನಾನು ಗೆಸ್ಟ್ ಆಗಿ ಬರ್ತೀನಪ್ಪ, ನೀವು ಮಾಡಿ, ನೀವು ನಿಮ್ಮ ಇಷ್ಟ ಅದು ಅಂತ ಹೇಳಿದ್ರು. ಅದಕ್ಕೆ ನಾವೆಲ್ಲ ಮುಖಂಡರುಗಳು, ಗ್ರಾಮಸ್ಥರುಗಳು, ನಮ್ಮ ಅಕ್ಕಪಕ್ಕ ಗ್ರಾಮಸ್ಥರು ನಾವೆಲ್ಲ ಸೇರಿ ಒಂದು ಮೀಟಿಂಗ್ ಮಾಡಿ ಈ ಒಂದು ಅದ್ಧೂರಿಯಾಗಿ ತೆಪ್ಪೋತ್ಸವ ಕಾರ್ಯಕ್ರಮ ಮತ್ತು ಗಂಗಾ ಪೂಜೆಯನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದ್ರ ಪ್ರಯುಕ್ತ ಇವತ್ತು ನಾವೆಲ್ಲ ಸೇರ್ಕೊಂಡಿದ್ದೀವಿ. ಇವತ್ತಿನ ಅದಕ್ಕೆ ಸಂಬಂಧಪಟ್ಟವರೆಲ್ಲ ಬಂದು ವೀಕ್ಷಣೆ ಮಾಡಿದ್ರು. ಮತ್ತು ಈಗ ಇಲ್ಲೇನೇನು ಯಾವ ರೀತಿ ಮಾಡ್ಕೋಬೇಕು, ಯಾವ ರೀತಿ ಮಾಡಬೇಕು ಅನ್ನೋದೆಲ್ಲ ಡೀಟೇಲ್ಸ್ ತಗೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು. ನಮ್ಮ ಶಿರಾ ತಾಲೂಕಿನ ನಾಗರಿಕರು ಬಂಧುಗಳು, ರೈತಾಪಿ ಬಂಧುಗಳು, ನಮ್ಮ ಅಕ್ಕಪಕ್ಕದ ಎಲ್ಲ ಗ್ರಾಮಸ್ಥರು, ಪಂಚಾಯತಿ ಎಲ್ಲ ಮುಖಂಡರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ತಮ್ಮ ಮೂಲಕ ಅವ್ರಿಗೆಲ್ಲರಿಗೂ ನಾನು ಕಳಕಳಿಯನ್ನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.